ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪೂಜ್ಯ ಗುರುಗಳಾದಂತಹ ಸಂಗನ ಬಸವ ಮಹಾಸ್ವಾಮಿಗಳನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ಪೂಜ್ಯ ಗುರುಗಳು ಮಾರ್ಗದರ್ಶಕರಾದ ಜಗದ್ಗುರು ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳವರ ಅಡಿದಾವರಿಗೆ ನತಮಸ್ತಕನಾಗಿ, kurugodu ತಾಲೂಕಿನ ಸೋಮಸಮುದ್ರ ಗ್ರಾಮದ ಶ್ರೀ ಜಗದ್ ಕೊಟ್ಟೂರು ಸ್ವಾಮಿ ಶಾಖಾ ಮಠದ ವಿರಕ್ತ ಮಠದ ಉತ್ತರಾಧಿಕಾರಿಯ ನಿರಂಜನ ಚರಪಟ್ಟಾದಿ ಕಾರ್ಯಕ್ರಮ ಪ್ರಯುಕ್ತವಾಗಿ ಹಾನಗಲ್ಲ ಗುರುಕುಮಾರ ಮಹಾಸ್ವಾಮಿಯವರ ಜೀವನ ದರ್ಶನ ಪ್ರವಚನವನ್ನು ಇದೇ ತಿಂಗಳು ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಎಂಟು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಹಾನಗಲ್ಲ ಗುರುಕುಮಾರ ಮಹಾಸ್ವಾಮಿಗಳವರ ಜೀವನ ದರ್ಶನ ಪ್ರವಚನ. ಈ ಕಾರ್ಯಕ್ರಮದಲ್ಲಿ ಪಾವನ ಸಾನ್ನಿಧ್ಯವನ್ನು ಪೂಜ್ಯ ಗುರುಗಳಾದಂತಹ ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳವರ ಪಾವನ ಸಾನ್ನಿಧ್ಯದಲ್ಲಿ ದರೂರಿನ ಕೊಟ್ಟೂರು ದೇ ಕೊಟ್ಟೂರು ಮಹಾಸ್ವಾಮಿಗಳವರು, ಕುರುಗೋಡದ ನಿರಂಜನ ನಿರಂಜನ ಪ್ರಭು ಮಹಾಸ್ವಾಮಿಗಳವರು, ಬೂದುಗುಂಪದ ಸಿದ್ದೇಶ್ವರ ಮಹಾಸ್ವಾಮಿಗಳವರು, ಸಂಗನಾಳದ ವಿಶ್ವೇಶ್ವರ ದೇವರು ಈ ಕಾರ್ಯಕ್ರಮದ ಸಮ್ಮುಖವನ್ನು ನಡೆಸ್ತಾ ಇದ್ದಾರೆ. ಅದರ ಪ್ರಯುಕ್ತವಾಗಿ ಅದಕ್ಕಿಂತ ಮುಂಚೆ ಷಟಸ್ಥಲ ಧ್ವಜಾರೋಹಣವನ್ನು ಆತ್ಮೀಯ ಪರಮ ಪೂಜ್ಯರಾದಂತಹ ಶ್ರೀಧರಗಡ್ಡೆಯ ಮರಿಕೊಟ್ಟೂರು ದೇಶಿಕರು ಅವರ ಅಮೃತ ಹಸ್ತದಿಂದ ಷಟಸ್ಥಲ ಧ್ವಜಾರೋಹಣವನ್ನು ನಡೆಸ್ತಾ ಇದೆ. ಈ ಕಾರ್ಯಕ್ರಮದ ಪುರಾಣ ಮತ್ತು ಪ್ರವಚನಕಾರ ಪುರಾಣ ಮತ್ತು ಪ್ರವಚನವನ್ನ ಗದುಗಿನ ಸಿದ್ದೇಶ್ವರ ಸಿದ್ಧಲಿಂಗ ಶಿವಲಿಂಗ ಮಹಾ ಶಿವಲಿಂಗ ಶಾಸ್ತ್ರೀಜಿಯವರು ನಡೆಸ್ತಾ ಇದ್ದಾರೆ. ಸಂಗೀತಗಾರರು ಹೀಗೆ ಹಲವಾರು ಸಂಗೀತಗಾರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಸೇವೆಯನ್ನ ನಡೆಸ್ತಾ ಇದ್ದಾರೆ. ಅದಕ್ಕಿಂತ ಐದು ಗಂಟೆಗೆ ಮುಂಚೆ ಸೋಮಸಮುದ್ರ ಗ್ರಾಮದ ಸುತ್ತಮುತ್ತಲಿರುವಂತಹ ಎಲ್ಲಾ ತಾಯಂದಿರ ತಲೆಯ ಮೇಲೆ ಬಸವಾದಿ ಶಿವಶರಣರ ವಚನ ಕಟ್ಟ ಕಟ್ಟನ್ನ ಮೆರವಣಿಗೆ ಮೂಲಕ ಈ ಕಾರ್ಯಕ್ರಮವನ್ನು ಪ್ರಾರಂಭ ನಡೆಸಿ, ಇದೇ ತಿಂಗ್ ಮುಂದಿನ ತಿಂಗಳು ಎಂಟು ಐದು ಎರಡು ಸಾವಿರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹಾನಗಲ್ಲ ಗುರುಕುಮಾರ ಮಹಾಸ್ವಾಮಿಗಳವರ ಜೀವನ ದರ್ಶನ ಪುರಾಣ ಮಂಗಲ ಕಾರ್ಯಕ್ರಮವನ್ನು ನಡೆಸ್ತಾ ಇದೆ. ಇಪ್ಪತ್ತೆಂಟು ಎಂಟನೇ ತಾರೀಕಿನಲ್ಲಿ ಮಹಿಳೆಯರಿಗೆ ಉಡಿ ತುಂಬುವಂತಹ ಕಾರ್ಯಕ್ರಮ, ಸಾಯಂಕಾಲ ಪುರಾಣ ಮಂಗಲ, ಒಂಬತ್ತನೇ ತಾರೀಕಿಗೆ ಉತ್ತರಾಧಿಕಾರಿಯ ನಿರಂಜನ ಚಿರಪಟ್ಟಾದಿ ಕಾರ್ಯಕ್ರಮವನ್ನು ಪೂಜ್ಯ ಗುರುಗಳಾದಂತಹ ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿ ನಡೆಸ್ತಾ ಇದ್ದಾರೆ. ಆ ತರ ಅದಕ್ಕಿಂತ ಅದ ಪ್ರತಿದಿನವೂ ಇದೇ ಗ್ರಾಮದಲ್ಲಿರುವಂತಹ ಎಲ್ಲ ಸದ್ಭಕ್ತರು ಒಡಗೂಡಿ ಸುತ್ತಮುತ್ತಲಿರುವಂತಹ ಎಲ್ಲ ಸದ್ಭಕ್ತರನ್ನ ಆಹ್ವಾನವನ್ನ ಮಾಡಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕು ಅಂತಂದು ಎಲ್ಲರಿಗೂ ಸದ್ಭಕ್ತರನ್ನ ಆಹ್ವಾನ ನಡೆಸಿದ್ದಾರೆ. ಪುರಾಣ ಪ್ರವಚನ ನಂತರ ಪ್ರಸಾದವನ್ನ ಇರುತ್ತದೆ. ನಿರಂತರವಾಗಿ ಪ್ರಸಾದ ಸೇವೆಯನ್ನು ಸಹ ಎಲ್ಲ ಗ್ರಾಮಸ್ಥರು ನಡೆಸ್ತಾ ಇದ್ದಾರೆ ಅಂತಂದು ತಮ್ಮೆಲ್ಲರಲ್ಲಿ ವಿನಂತಿಸಿಕೊಂಡು ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಯಶಸ್ವಿಗೊಳಿಸಬೇಕಂತಂದು ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೀನಿ.
ಎಲ್ಲ ಜಗದ್ಗುರು ಸನ್ನಿಧಿಯವರ ಸನ್ನಿಧಾನಕ್ಕೆ ಭಕ್ತಿ ದಂಡವತ್ತು ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಕೊಟ್ಟೂರ ಪರಂಪರೆಯ ಹಿಂದಿನ ಜಗದ್ಗುರು ಲಿಂಗೈಕ್ಯ ಸಂಗನ ಬಸವ ಶಿವಯೋಗಿಗಳವರ ಪಾವನ ಸನ್ನಿಧಾನಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈಗಾಗಲೇ ಕೊಟ್ಟೂರ ಶಾಖಾ ಮಠದ ಸೋಮ ಸಮುದ್ರದ ವಿರಕ್ತ ಮಠದ ನಿಯೋಜಿತ ಉತ್ತರಾಧಿಕಾರಿಗಳಾಗಿರುವಂತಹ ಪರಮ ಪೂಜ್ಯ ಸಿದ್ಧಲಿಂಗ ದೇಶಿಕರ ಒಂದು ನಿರಂಜನ ಚರಪಟ್ಟಾಧಿಕಾರ ಮಹೋತ್ಸವದ ಅಂಗವಾಗಿ ಈಗಾಗಲೇ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನ ಸಮಾಜಮುಖಿಯಾಗಿ, ಧಾರ್ಮಿಕ ಮುಖಿಯಾಗಿ ಎಲ್ಲ ನಮ್ಮ ಸೋಮ ಸಮುದ್ರ ಭಕ್ತರು, ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಭಕ್ತರು ಕೂಡ ಬಹಳ ಔಚಿತ್ಯಪೂರ್ಣವಾಗಿ ಈ ನಿರಂಜನ ಚರಪಟ್ಟಾಧಿಕಾರ ಮಹೋತ್ಸವವನ್ನ ಆಚರಣೆ ಮಾಡಲಿಕ್ಕೆ ಈಗಾಗಲೇ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡವರಾಗಿದ್ದಾರೆ. ಅದರ ಕುರಿತು ತಮ್ಮೊಂದಿಗೆ ಎರಡು ಮಾತುಗಳನ್ನ ಹಂಚ್ಕೊಳ್ಬೇಕು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.